ಇತ್ತೀಚೆಗೆ ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಗೆ ನೂತನವಾಗಿ ಅಧ್ಯಕ್ಷರಾಗಿ ನೇಮಕಗೊಂಡ ಶ್ರೀ ಪ್ರವೀಣ್ ಹರವಾಳ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭ ಪ್ರವಾಹ ಪರಿಸ್ಥಿತಿ ಇರುವ ಕಾರಣಕ್ಕಾಗಿ ಸಂಕ್ಷಿಪ್ತವಾಗಿ ಜರುಗಿತು. ಗುಲ್ಬರ್ಗಾ ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾದ ಪ್ರವೀಣ್ ಹರವಾಳ್ ಅವರು ಅಧಿಕಾರ ಸ್ವೀಕಾರ ಸಮಾರಂಭ ಜರುಗಿತು. ಅಧಿಕಾರ ಸ್ವೀಕಾರಕ್ಕೂ ಮುನ್ನ ಕಾಂಗ್ರೆಸ್ ಮುಖಂಡರೊಂದಿಗೆ ಜೆಸ್ಕಾಂನ ನೂತನ ಅಧ್ಯಕ್ಷ ಪ್ರವೀಣ್ ಹರವಾಳ್ ಅವರು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ್ರು. ನಂತರದಲ್ಲಿ ವಿಶ್ವಗುರು ಬಸವಣ್ಣ, ಸಂಗೊಳ್ಳಿ ರಾಯಣ್ಣ, ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ್ರು. ನಂತರ ಜೆಸ್ಕಾಂ ಕಚೇರಿಗೆ ಆಗಮಿಸಿದ ಅವರು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಹಸ್ತಾಕ್ಷರ ಮಾಡುವ ಮೂಲಕ ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ನಂತರದಲ್ಲಿ ಕಲಬುರಗಿ ದಕ್ಷಿಣ ಶಾಸಕ ಅಲ್ಲಮಪ್ರಭು ಪಾಟೀಲ್ ಹಾಗೂ ಸುಲಫಲ ಮಠ ಶ್ರೀ ಶ್ರೀ ಶೈಲ ಸಾರಂಗಧರ ಮಠದ ಜಗದ್ಗುರುಗಳು ಶ್ರೀ ಶಾರಂಗದೇಶ್ವರ ಮಹಾಸ್ವಾಮಿಗಳು ಸೇರಿದಂತೆ ಅನೇಕ ಕಾಂಗ್ರೆಸ್ ಮುಖಂಡರು, ಅಭಿಮಾನಿಗಳು ಶಾಲು ಹೊದಿಸಿ ಮಾಲಾರ್ಪಣೆ ಮಾಡಿ ಸನ್ಮಾನಿಸಿ ಗೌರವಿಸಿದ್ರು. ನಂತರ ಮಾತನಾಡಿದ ಪ್ರವೀಣ್ ಹರವಾಳ್ ಅವರು ತಮಗೆ ಕಾಂಗ್ರೆಸ್ ಪಕ್ಷ ನೀಡಿದ ಜವಾಬ್ದಾರಿಯನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸುವುದಾಗಿ ತಿಳಿಸಿದ್ದಾರೆ.
ಜೆಸ್ಕಾಂ ಚೇರ್ಮನ್ ಆಗಿ ಒಂದು ಸ್ಥಾನ ಸಿಕ್ಕಿದೆ. ಇವತ್ತು ನಾನು ಬೆಳಗ್ಗೆ ಬಾಬಾ ಸಾಹೇಬರ ಆಶೀರ್ವಾದ ತಗೊಂಡು, ಬಸವಣ್ಣ ಅವ್ರ ಪುತ್ಥಳಿಗೂ ಅಲ್ಲಿ ಆಶೀರ್ವಾದ ತಗೊಂಡು, ಸಂಗೊಳ್ಳಿ ರಾಯಣ್ಣವರು ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಆಶೀರ್ವಾದ ತೊಗೊಂಡು ಇಲ್ಲಿ ಇವತ್ತು ಜೆಸ್ಕಾಂ ಕಚೇರಿಯಲ್ಲಿ ಬಂದು ನಾನು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ಇವತ್ತು ನಾನು ಹೇಳೋದೇನಪ್ಪ ಅಂದರೆ, ನಾನು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಏನು ನನ್ನ ಮೇಲೆ ವಿಶ್ವಾಸ ಇಟ್ಟು ಇವತ್ತು ಈ ಸ್ಥಾನ ನನಗೆ ಕೊಡಿಸಿದ್ದಾರೆ. ನಾನು ಒಳ್ಳೆಯ ರೀತಿ ಕೆಲಸ ಮಾಡಿ ಈ ಸಂಸ್ಥೆಗೆ ನಿಷ್ಠಾವಂತನಾಗಿ ದುಡಿದು ಈ ಭಾಗಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಲಿಕ್ಕೆ ನಾನು ಮಾಡ್ತೀನಿ ಅಂತ ತಮ್ಮ ಮುಖಾಂತರ ಎಲ್ಲರಿಗೂ ಹೇಳ್ತೀನಿ.
ಸರ್, ಈಗ ಕಾಂಗ್ರೆಸ್ ಅನೇಕ ನಾಯಕರಿದ್ದಾರೆ, ಅನೇಕ ಮುಖಂಡರಿದ್ದಾರೆ, ಅವರಲ್ಲಿ ನಿಮ್ಮನ್ನ ಆಯ್ಕೆ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಹ್ಞೂ ಹ್ಞೂ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ನಾನು ಇಪ್ಪತ್ತೈದು ವರ್ಷದಿಂದ ನಾನು ಎನ್ ಎಸ್ ಯು ಐ ವಿದ್ಯಾರ್ಥಿ ಘಟಕದಿಂದ ಯುವ ಕಾಂಗ್ರೆಸ್ಸು ಹಾಗೂ ಜಿಲ್ಲಾ ಕಾಂಗ್ರೆಸ್ವರೆಗೂ ನಾನು ಟ್ವೆಂಟಿ ಫೈವ್ ಇಯರ್ಸಿಂದ ನಾನು ಕೆಲಸ ಮಾಡ್ಕೋತಾ ಬಂದಿದ್ದೀನಿ. ಈ ಕೆಲಸವನ್ನು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಾಗೂ ಎ I C C ಅಧ್ಯಕ್ಷರು ಗುರುತಿಸಿ ನನಗೆ ಈ ಸ್ಥಾನವನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಹೇಳ್ತೀನಿ. ನಾನು ಈಗಾಗಲೇ ಇದು ಸ್ಥಾನವನ್ನು ಅಲಂಕರಿಸಿದ್ದೀನಿ. ನಾನು ಇವತ್ತು ನಾಲ್ಕು ಗಂಟೆಗೆ ಒಂದು ಮೀಟಿಂಗ್ ಕರೆದಿದ್ದೀನಿ. ಆ ಮೀಟಿಂಗಲ್ಲಿ ಎಲ್ಲ ಚರ್ಚೆ ಮಾಡಿ ಆಮೇಲೆ ನಿಮಗೆ ನಾನು ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಯಾಕಂದರೆ ನಾನು ಜಸ್ಟು ಚಾರ್ಜ್ ತೊಗೊಂಡಿದ್ದೀನಿ. ನನಗೆ ಈ ಮಾಹಿತಿ ಎಲ್ಲರ ಬಳಿಯಿಂದ ಪಡ್ಕೊಂಡು ಒಂದು ನಾಲ್ಕು ಗಂಟೆಗೆ ಮೀಟಿಂಗ್ ಕರೆದು ಇಡೀ ಡಿಪಾರ್ಟ್ಮೆಂಟ್ ಮೀಟಿಂಗ್ ಕರೆದು ಅದ್ರ ಬಗ್ಗೆ ನಾನು ನೀವು ಹೇಳಿದ್ದು ಎಲ್ಲ ಪ್ರಶ್ನೆಗಳನ್ನು ಅದು ನಾನು ಅವ್ರಿಗೆ ಮಾತಾಡಿ ಅದ್ರ ಬಗ್ಗೆ.
Bureau report, S S V news, Kalaburagi.